ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Sangeeta's Creative Lifestyle ಚಾನೆಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ಕೂದಲು ಉದುರು ಹೋಗಿ ತೆಳ್ಳಗಾಗ್ಬಿಟ್ಟಿದೆ, ಶೈನಿಂಗ್ ಅಂದರೆ ಹೊಳಪನ್ನು ಕಳ್ಕೊಂಡ್ಬಿಟ್ಟು ಡಲ್ ಅಂತ ಆಗ್ಬಿಟ್ಟಿದೆ, hair ಗ್ರೋತೇ ಆಗ್ತಾ ಇಲ್ಲ. ಸೊ ಈ ಥರದೆಲ್ಲ ಪ್ರಾಬ್ಲಮ್ಸ್ಗಳನ್ನು ನೀವೇನಾದರೂ ಫೇಸ್ ಮಾಡ್ತಾ ಇದ್ದರೆ ಅದಕ್ಕೆಲ್ಲ ಪರಿಹಾರವಾಗಿ ಒಂದು ಹೋಮ್ ಮೇಡ್ hair ಸಿರಮ್ ಹೆಂಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ hair ಸಿರಮ್ ಬಂದು ನಮ್ಮ hair ಗ್ರೋತನ್ನು ಡಬಲ್ ಮಾಡೋದಲ್ಲದೆ ಹೇರನ್ನು ಸಿಲ್ಕಿ, ಸ್ಮೂತ್ ಮತ್ತು ಸ್ಟ್ರಾಂಗ್ ಆಗಿ ಮಾಡುತ್ತೆ. ನಮ್ಮ ಇವತ್ತಿನ hair growth hair serum ಮಾಡೋದಕ್ಕೆ ನಾನು ಮೊದಲೇದಾಗಿ ತಗೊಂಡಿದ್ದೀನಿ ಅಲೋವೆರಾ. ಸೊ ನಾನಿಲ್ಲಿ ಫ್ರೆಶ್ ಆಗಿರುವಂತಹ ಅಲೋವೆರಾದ ಎಲೆಯನ್ನು ತಗೊಂಡಿದ್ದೀನಿ. ಇಷ್ಟು ದೊಡ್ಡ ಎಲೆಯನ್ನು ತಗೊಂಡ್ರೆ ಸಾಕಾಗುತ್ತೆ ಒಂದು ಸತಿ ಯೂಸ್ ಮಾಡೋದಕ್ಕೆ. ಸೊ ನಾವೀಗ ಇದರಿಂದ ಜೆಲ್ಲನ್ನು ಸಪ್ರೇಟ್ ಮಾಡ್ಕೊಳ್ಳೋಣ. ಸೊ ನಾನಿದರಲ್ಲಿ ಮೇನ್ ಇಂಗ್ರೀಡಿಯೆಂಟ್ ಆಗಿ ಲೋಳೆ ಸರ ಅಥವಾ ಅಲೋವೆರಾವನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಅಲೋವೆರಾ ನಮ್ಮ ಕೂದಲಿಗೆ ನ್ಯಾಚುರಲ್ ಆದಂತಹ ಕಂಡೀಷ್ನರ್ ಥರ ಕೆಲಸ ಮಾಡುತ್ತೆ. ಇದರಿಂದ ನಮ್ಮ ಕೂದಲು ನ್ಯಾಚುರಲ್ ಆಗಿ ಸಿಲ್ಕಿ ಮತ್ತು ಸ್ಮೂತ್ ಆಗುತ್ತೆ. ನಾವು ಈ ಅಲೋವೆರಾ ಜೆಲ್ಲನ್ನು ಉಪಯೋಗಿಸ್ಕೊಳ್ತಾ ಹೋಗೋದ್ರಿಂದ ನಮ್ಮ ಸ್ಕ್ಯಾಲ್ಪಲ್ಲಿ ಉಂಟಾಗುವಂತಹ ತುರುಕಿ ಆಗಿರಲಿ ಅಥವಾ ಡ್ಯಾಂಡ್ರಫ್ ಆಗಿರಲಿ, ಸೊ ಇವೆಲ್ಲವುಗಳು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತು ಅಲೋವೆರಾ ಬಂದು ನಮ್ಮ hair ಗ್ರೋತನ್ನು ಪ್ರಮೋಟ್ ಮಾಡುತ್ತೆ. ಸೊ ಆದಷ್ಟು ನೀವು ನ್ಯಾಚುರಲ್ ಆಗಿ ಸಿಗುವಂತಹ ಈ ಥರ ಅಲೋವೆರಾ ಜೆಲ್ಲನ್ನು ಯೂಸ್ ಮಾಡಿಕೊಂಡು ಈ ಸಿರಮನ್ನು ರೆಡಿ ಮಾಡ್ಕೊಳ್ಳಿ. ಸೊ ನೋಡ್ಕೊಳ್ಳಿ ಫ್ರೆಂಡ್ಸ್, ನಾನಿಲ್ಲಿ ಯಾವ ರೀತಿಯಾಗಿ ತುಂಬಾ ಸುಲಭವಾಗಿ ಅಲೋವೆರಾದ ಎಲೆಯಿಂದ ಅದರ ಜೆಲ್ಲನ್ನು ಸಪ್ರೇಟ್ ಮಾಡ್ಕೊಳ್ಬಹುದು ಅಂತ. ಸೊ ಇದೇ ರೀತಿಯಾಗಿ ನೀವು ಕೂಡ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ನಾವು ಅದರ ಜೆಲ್ಲನ್ನು ಸಪ್ರೇಟ್ ಮಾಡ್ಕೊಬೋದು. ಸೊ ನಾನಿಲ್ಲಿ ಒಂದು ಸತಿ ಯೂಸ್ ಮಾಡ್ಕೊಳ್ಳೋದಕ್ಕೆ ಎಷ್ಟು ಜೆಲ್ ಬೇಕಾಗುತ್ತೆ ಅಷ್ಟನ್ನು ತಗೊಳ್ತಾ ಇದ್ದೀನಿ. ನಾನು ದೊಡ್ಡ ಚಮಚದಲ್ಲಿ 2 ಚಮಚ ಆಗುವಷ್ಟು ಜೆಲ್ಲನ್ನು ತಗೊಳ್ತಾ ಇದ್ದೀನಿ. ನಿಮ್ಮ hair ಲೆಂತ್ ಎಷ್ಟಿದೆ ಅಷ್ಟಕ್ಕೆ ಅನುಸಾರವಾಗಿ ನೀವು ಅದನ್ನು ತಗೊಬೋದು. ಸೊ ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಅಲೋವೆರಾ ಜೆಲ್ಲನ್ನು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ 2 ಚಮಚದಷ್ಟು ತೆಂಗಿನೆಣ್ಣೆ ಅಥವಾ ಕೊಕೊನಟ್ ಆಯಿಲ್. ನಮ್ಮ ಮನೆಯಲ್ಲಿ ಪ್ಯಾರಾಚೂಟ್ ತೆಂಗಿನೆಣ್ಣೆ ಇತ್ತು, ಹಾಗಾಗಿ ನಾನು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವುದಿರುತ್ತೆ, ಯಾವ ಬ್ರ್ಯಾಂಡ್ದಿರುತ್ತೆ ಅದನ್ನು ನೀವು ಉಪಯೋಗಿಸ್ಕೊಳ್ಳಿ. ನಂತರ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ವೈಟಮಿನ್ ಇ ಕ್ಯಾಪ್ಸುಲ್. ನನ್ನ hair ಗ್ರೋತು ಚೆನ್ನಾಗಿರೋದ್ರಿಂದ ನಾನು ಒಂದು ಕ್ಯಾಪ್ಸುಲನ್ನು ಉಪಯೋಗಿಸ್ಕೊಳ್ತಾ ಇದ್ದೀನಿ. ನಿಮ್ಮದೇನಾದರೂ hair growth ಚೆನ್ನಾಗಿಲ್ಲ, ತುಂಬ hair ಫಾಲ್ ಆಗ್ತಾ ಇದೆ ಅಂತ ಅನ್ನೋದಾದರೆ ನೀವು ಬೇಕಾದರೆ 2 ಕ್ಯಾಪ್ಸುಲನ್ನು ಯೂಸ್ ಮಾಡ್ಕೊಬೋದು. ಇದು ನಾನು Evion 400 ಅಂತ ಯೂಸ್ ಮಾಡ್ತಾ ಇದ್ದೀನಿ. ಇದು ನಿಮಗೆ ಲೋಕಲ್ ಮೆಡಿಕಲ್ ಶಾಪ್ಗಳಲ್ಲಿ ಈಸಿಯಾಗಿ ಸಿಗುತ್ತೆ.
ಸೊ ಇವಿಷ್ಟೇ ಪದಾರ್ಥಗಳನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಇವತ್ತಿನ hair growth hair serum ready ಆಗುತ್ತೆ. ಇದನ್ನು ರೆಡಿ ಮಾಡ್ಕೊಳ್ಳೋದಂತೂ ತುಂಬಾ ಸುಲಭ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಇದನ್ನು ಅಪ್ಲೈ ಮಾಡ್ಕೊಳ್ಳೋಣ. ಸೊ ಫ್ರೆಂಡ್ಸ್, ಈ ಸೀರಮನ್ನು ನೀವು ನಿಮ್ಮ ಸ್ಕ್ಯಾಲ್ಪಿಗೆ ಕಾಟನ್ ಪ್ಯಾಡ್ನ ಸಹಾಯದಿಂದ ಈ ರೀತಿಯಾಗಿ ಚೆನ್ನಾಗಿ ಒಂದ್ಸತಿ ಅಪ್ಲೈ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಕಾಟನ್ ಪ್ಯಾಡ್ ಅಥವಾ ಕಾಟನ್ ಬಾಲ್ಸ್ ಇಲ್ಲ ಅಂತ ಅನ್ನೋದಾದರೆ ನೀವು ಕೈಯಲ್ಲಿ ಬೇಕಾದರೆ ಇದನ್ನು ಅಪ್ಲೈ ಮಾಡ್ಕೊಬೋದು, ಏನು ತೊಂದರೆ ಇಲ್ಲ. ನಮ್ಮ hair growth ಸ್ಕ್ಯಾಲ್ಪ್ನ ಮುಖಾಂತರ ಆಗೋದ್ರಿಂದ ಸೊ ಸ್ಕ್ಯಾಲ್ಪಿಗೆ ಚೆನ್ನಾಗಿ ಹಚ್ಕೊಳ್ಳಿ ಇದನ್ನು. ತೆಂಗಿನೆಣ್ಣೆ ಬಂದು ನಮ್ಮ ಕೂದಲಿಗೆ ತುಂಬಾ ಒಳ್ಳೆಯದು. ಇದರಲ್ಲಿ ವೈಟಮಿನ್ಸ್ಗಳು, ಮಿನರಲ್ಸ್ಗಳು ಹೇರಳವಾಗಿರುತ್ತೆ. ನಾವು ಯಾವಾಗ ಕೊಬ್ಬರಿ ಎಣ್ಣೆಯಿಂದ ನಮ್ಮ ತಲೆಯನ್ನು ಚೆನ್ನಾಗಿ ಮಸಾಜ್ ಮಾಡ್ಕೊತೀವೋ ಆವಾಗ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಇಂಪ್ರೂವ್ ಆಗುತ್ತೆ. ಇದರ ಮುಖಾಂತರ ನಮ್ಮ ಕೂದಲಿನ ಬೆಳವಣಿಗೆಗೆ ಸಹಾಯಕ ಆಗುತ್ತೆ. ಯಾವಾಗ ನಮ್ಮ ಸ್ಕ್ಯಾಲ್ಪು ಡ್ರೈ ಆಗುತ್ತೋ ಆವಾಗ ಅದರಲ್ಲಿ ಡ್ಯಾಂಡ್ರಫ್ ಅಂದರೆ ತಲೆ ಹೊಟ್ಟು ಉಂಟಾಗಿ ನಮ್ಮ ಕೂದಲು ಲೈಫ್ಲೆಸ್ ಆಗಿಬಿಡುತ್ತೆ. ನಿಮಗೇನಾದರೂ ಕೊಕೊನಟ್ ಆಯಿಲ್ ಅಥವಾ ತೆಂಗಿನೆಣ್ಣೆ ಸುಟೇಬಲ್ ಆಗೋದಿಲ್ಲ ಅಂತ ಅನ್ನೋದಾದರೆ ನೀವು ಇದರಲ್ಲಿ ಆಮ್ಲ ಆಯಿಲ್ ಅಥವಾ ನೆಲ್ಲಿಕಾಯಿ ಎಣ್ಣೆಯನ್ನು ಕೂಡ ಬಳಸ್ಕೊಬಹುದು. ಮತ್ತು ನಾನಿದರಲ್ಲಿ ವೈಟಮಿನ್ ಇ ಆಯಿಲನ್ನು ಆ್ಯಡ್ ಮಾಡಿದ್ದೀನಿ. ವೈಟಮಿನ್ ಇ ಆಯಿಲ್ನಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಗಳು ಇರುತ್ತೆ. ಇದನ್ನು ನಾವು ಉಪಯೋಗಿಸ್ಕೊಳ್ಳೋದ್ರಿಂದ ಒಂದು ಹೆಲ್ದಿ ಆದಂಥ ಸ್ಕ್ಯಾಲ್ಪು ಮತ್ತು ಹೆಲ್ದಿ ಆದಂತಹ ಕೂದಲನ್ನು ಪಡ್ಕೊಬೋದು. ಸೊ ಈ ರೀತಿಯಾಗಿ ಮೊದಲಿಗೆ ಸ್ಕ್ಯಾಲ್ಪಿಗೆಲ್ಲ ಚೆನ್ನಾಗಿ ಹಚ್ಕೊಂಡಿದ್ದಾದಮೇಲೆ ಫುಲ್ ನಿಮ್ಮ ಹೇರ್ ಲೆಂತಿಗೆ ಇದನ್ನು ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡ್ಕೊಂಡಿದ್ದ ನಂತರ ಒಂದು 5 ನಿಮಿಷದವರೆಗೆ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಮಸಾಜ್ ಮಾಡ್ಕೊಳ್ಳೋದ್ರಿಂದ ಬ್ಲಡ್ ಸರ್ಕ್ಯುಲೇಷನು ಇಂಪ್ರೂವ್ ಆಗುತ್ತೆ. ಇದರ ಮುಖಾಂತರ hair growth ಪ್ರಮೋಟ್ ಆಗುತ್ತೆ. ಈ ಸೀರಮನ್ನು ನೀವು ಬೆಳಿಗ್ಗೆ ತಲೆ ಸ್ನಾನ ಮಾಡೋಕ್ಕಿಂತ 2 ತಾಸು ಮುಂಚೆ ಅಪ್ಲೈ ಮಾಡ್ಕೊಳ್ಳಿ. 2 ತಾಸು ಅದನ್ನು ಹಾಗೆ ಬಿಟ್ಟು ಯಾವುದಾದ್ರೂ ಮೈಲ್ಡ್ ಶಾಂಪೂ ಅಥವಾ ನಿಮ್ಮ ಫೇವ್ರೆಟ್ ಶಾಂಪೂದಿಂದ ಶಾಂಪೂ ಮಾಡ್ಕೊಂಬಿಡಿ. ಈ ರೀತಿಯಾಗಿ ರೆಗ್ಯುಲರ್ ಆಗಿ ನೀವು ಮಾಡ್ಕೊತಾ ಹೋಗಿ, ಇದರಿಂದ ಹೆಲ್ದಿ ಆದಂತಹ ಕೂದಲು ನಿಮ್ದಾಗತ್ತೆ. ಹಾಗಿದ್ರೆ ಫ್ರೆಂಡ್ಸ್, ಇದನ್ನು ಉಪಯೋಗಿಸಿ ನೋಡಿ ಮತ್ತೆ ರಿಸಲ್ಟ್ ಹೆಂಗೆ ಬಂತು ಅಂತ ನನ್ನ ಜೊತೆ ಶೇರ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ.
ಹಾಗಿದ್ರೆ.